KGF ರೋಟರಿ ಸಂಸ್ಥೆ ವತಿಯಿಂದ ಮ್ಯಾರಥಾನ್ ಓಟ ಯಶಸ್ವಿ, ನಾಲ್ಕು ಸಾವಿರಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗಿ. ಪೋಕ್ಸೋ ಕಾಯ್ದೆ ಮತ್ತು ಮಾದಕ ವಸ್ತು ಕುರಿತು ಅರಿವು ಮೂಡಿಸಲು ಮ್ಯಾರಥಾನ್ ಓಟ ಆಯೋಜನೆ. KGF ರೋಟರಿ ಸಂಸ್ಥೆ ವತಿಯಿಂದ ಆಯೋಜಿಸಲಾಗಿದ್ದ ಮ್ಯಾರಥಾನ್ ಓಟವು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ವಿಜೇತರಿಗೆ ಬಹುಮಾನವನ್ನ ವಿತರಣೆ ಮಾಡಲಾಯಿತು. ಕೆಜಿಎಫ್ನ ರೋಟರಿ ಸಂಸ್ಥೆ, ಶ್ರೀ ಭಗವಾನ್ ಮಹಾವೀರ್ ಜೈನ್ ಕಾಲೇಜಿನ ರೋಟ್ರಾಕ್ಟ್ ಕ್ಲಬ್ ಹಾಗೂ KGF ರೋಟ್ರಾಕ್ಟ್ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಗಿದ್ದು, ಈ ಮ್ಯಾರಥಾನ್ ಓಟಕ್ಕೆ ನಗರಸಭೆ ಮೈದಾನದಿಂದ ಗಣ್ಯರು ಚಾಲನೆ ನೀಡಿದರು. ಈ ಮ್ಯಾರಥಾನ್ ಓಟದಲ್ಲಿ ವಿದ್ಯಾರ್ಥಿಗಳು, ಯುವಕರು ಹಾಗೂ ಹಿರಿಯ ನಾಗರಿಕರು ಸೇರಿದಂತೆ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗಿಯಾಗುವ ಮೂಲಕ ಪೋಕ್ಸೋ ಕಾಯ್ದೆ, ಮಕ್ಕಳ ಮೇಲಿನ ಹಿಂಸೆ ಹಾಗೂ ಡ್ರಗ್ಸ್ ವಿರುದ್ಧದ ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಶಿವಾಂಶು ರಜಪೂತ್, ಡಾಕ್ಟರ್ ರಾಜೇಂದ್ರ ಕುಮಾರ್, ಡಾಕ್ಟರ್ ಸುರೇಶ್ ಕುಮಾರ್, ಜಿಲ್ಲಾ ಪ್ರತಿನಿಧಿ ಶ್ರೀಧರ್, ಕೋಲಾರ ರೋಟರಿಯ ಸಿಎಂಆರ್ ಶ್ರೀನಾಥ್, ರೋಟರಿ ಜೋನಲ್ ಗವರ್ನರ್ ಆಮು ಲಕ್ಷ್ಮೀನಾರಾಯಣ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ, ರೋಟರಿ ಕ್ಲಬ್ ಅಧ್ಯಕ್ಷ ಬಾಬು, ಕಾರ್ಯದರ್ಶಿ ಉಮೇಶ್, ಖಜಾಂಚಿ ಮಂಜುನಾಥಪ್ಪ, ರೋಟರಿ ಸದಸ್ಯರಾದ ಅನಿಲ್ ಗುಪ್ತಾ, ಹರಿಣಿ, ಕಿರಣ್ ಕುಮಾರ್, ಸಜ್ಜಲ ಸಂದೀಪ್, ಪಿಎಸ್ಐ ಮಹೇಶ್, ಮಂಜುನಾಥ್, ಗೋಪಿ, ರಾಹುಲ್, ಪ್ರಶಾಂತ್, ಕಿಶನ್, ಮುಖಂಡರಾದ ದಶರಥ್ ರೆಡ್ಡಿ, ವಿಜೇಂದ್ರ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಆಗ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಆ, ಆ ಮಕ್ಕಳನ್ನ ಮದುವೆ ಆದಂಥವರು ಪೋಕ್ಸೋ ಪ್ರಕರಣದಡಿ ಕೇಸ್ ದಾಖಲು ದಾಖಲು ಮಾಡ ದಾಖಲು ಮಾಡಲಾಗ್ತದೆ, ಅವರು ಜೈಲಿಗೆ ಹೋಗ್ಬೇಕಾಗ್ತದೆ. ಸೊ ಅದಕ್ಕೆ ನಾವೊಂದು ಅವೇರ್ನೆಸ್ ಕೊಡಬೇಕು ಮಕ್ಕಳಲ್ಲಿ. ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ನಮ್ಮ ಗಮನಕ್ಕೆ ಬಂದಿದೆ. ಸೊ ಹಾಗಾಗಿ ನಾವು ಆ ಮ- ಆ, ಮಕ್ಕಳಲ್ಲೇ ಒಂದು ಅವೇರ್ನೆಸ್, ಓ ಹದಿನೆಂಟು ವರ್ಷ ತುಂಬುವವರೆಗೂ ಮದುವೆ ಆಗಬಾರ್ದು ಅಂತಕ್ಕಂಥ ಕಾನ್ಸೆಪ್ಟ್ ಆ ಮಕ್ಕಳಲ್ಲಿ ಬರಬೇಕು, ಮತ್ತೆ ಅವ್ರ ತಂದೆ ತಾಯಿಗಳಿಗೂ ಗೊತ್ತಾಗಬೇಕು, ಸೊಸೈಟಿಗೂ ಸ್ವಲ್ಪ ಅದ್ರ ಬಗ್ಗೆ ತಿಳುವಳಿಕೆ ಬರಬೇಕು ಅಂತಕ್ಕಂಥ ಕಾರಣನೇ ನಾವು ಇವತ್ತು ಆ ಜೊತೆಗೆ ಈ ಆ, ಹದಿಹರೆಯದ ಮಕ್ಕಳು ಸ್ವಲ್ಪ ಈ ಒಂದು ವಯ- ಅವ್ರ ವಯಸ್ಸಿನಲ್ಲಿ ಸ್ವಲ್ಪ ಎಡವತಕ್ಕಂಥದ್ದು, ತಪ್ಪು ದಾರಿ ಹಿಡಿತಕ್ಕಂಥದ್ದು ಹೆಚ್ಚಾಗಿರ್ತದೆ. ಮತ್ತೆ ಮಾದಕ ವಸ್ತುಗಳನ್ನ ಬಳಸ್ತಕ್ಕಂಥದ್ದು, ಆ, ಮದ್ಯಪಾನ ಮಾಡ್ತಕ್ಕಂಥದ್ದು ಎಲ್ಲ ಈ ವಯಸ್ಸು ಈ ವಯಸ್ಸಿನಲ್ಲಿ ಸ್ವಲ್ಪ ಆ, ಬೇರೆ ಬೇರೆ ಆಕರ್ಷಣೆಗಳಿಗೆ ಒಳಗಾಗ್ತಾರೆ. ಸೊ ಅದನ್ನೆಲ್ಲ ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಕೊಡಬೇಕು ಅಂತೇಳಿ ಈ ದಿನ ನಾವು ಪೊಲೀಸ್ ಮಾನ್ಯ ನಮ್ಮ ಪೊಲೀಸ್ ಅಧೀಕ್ಷಕರು ಬಂದು ಪೊಲೀಸ್ ಇಲಾಖೆ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ರೋಟರಿ ಕ್ಲಬ್ನಿಯ ಕ್ಲಬ್ನ ಹಿರಿಯ ಅಧಿಕಾರಿಗಳೆಲ್ಲ ಬಂದು ಇವತ್ತು ಅದ್ರ ಬಗ್ಗೆ ಎಲ್ಲ ತುಂಬ ಮಾಹಿತಿ ಕೊಟ್ಟರು. ಇದು ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ಈ ಮಾಹಿತಿ ಸೇರಬೇಕು ಅಂತಕ್ಕಂಥದ್ದೇ ನಮ್ಮ ಮೂಲ ಉದ್ದೇಶ. ಅದು ಇವತ್ತು ಈಡೇರಿದೆ ಅಂತ ನಾವು ನಮ್ಮ ಎಲ್ಲ ರೋಟರಿ ಸಂಸ್ಥೆಯವರು ನಾವು ಅದನ್ನು ನಂಬಿದ್ದೀವಿ. ಇದನ್ನ ಮುಂದಷ್ಟು ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಸಮಾಜಮುಖಿ ಕೆಲಸಗಳನ್ನ, ಸಮಾಜಕ್ಕೆ ಏನಾದರೂ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಆ, ನಾವು ಅಂದ್ಕೊಂಡಿದ್ದೀವಿ. ಈ ರೀತಿ ನಮಗೆ ಇವತ್ತು ಬಹಳಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ ನಮಗೆ. ಪೊಲೀಸ್ ಇಲಾಖೆ, ಆ, ಆರೋಗ್ಯ ಇಲಾಖೆ ಮತ್ತು ನಮ್ಮ ನ- ನಗರಸಭೆ, ಎಲ್ಲರೂ ಸಾರ್ವಜನಿಕರು, ಆ, ವೈದ್ಯರು, ಬಹಳಷ್ಟು ಶಿಕ್ಷಕರು, ಸರ್ ಸರ್ಕಾರಿ ನೌಕರರು, ಆ, ಮಾಧ್ಯಮ ಮಿತ್ರರು ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತು ಬಹಳ ಒಂದು ಆ, ಸಫಲರಾಗಿದ್ದೀವಿ ಈ ಒಂದು ಮ್ಯಾರಥಾನಲ್ಲಿ. ಆ, ಈ ಒಂದು ನಮ್ಮ ಸಂದೇಶ ಎಲ್ರಿಗೂ ಮುಟ್ಟಿದೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೋಟರಿ.
ಮ್ಯಾರಥಾನ್ ರೇಸನ್ನು ಹಮ್ಮಿಕೊಳ್ತಾ ಇದ್ವಿ. ಪ್ರತಿಯೊಂದು ವರ್ಷ ಒಂದೊಂದು ಥೀಮನ್ನು ಇಟ್ಕೊಂಡು ಮ್ಯಾರಥಾನ್ ರೇಸನ್ನು ಮಾಡ್ತಾ ಇದ್ವಿ. ಇದರಲ್ಲಿ ಸುಮಾರು ಆ, ಈ ಒಂದು ಮ್ಯಾರಥಾನು ಸರಿಯಾಗಿ ಆಗುತ್ತೋ ಇಲ್ವೋ ಅಂತ ನಮಗೂ ಒಂದು ಡೌಟ್ ಆಗ್ತಿತ್ತು. ಮತ್ತು ಕೆಲವರು ಬಂದ್ಬಿಟ್ಟು ಈ ಮ್ಯಾರಥಾನ್ ಚೆನ್ನಾಗಿ ಆಗಬಾರ್ದು ಅಂತ ಅವ್ರಿಗೂ ಒಂದು ನೆನಪಿತ್ತು. ಆದ್ರೆ ನಮ್ಮ ಒಂದು ರೋಟ್ರಾಕ್ಟು, ರೋಟರಿ ಕ್ಲಬ್ ಮೆಂಬರ್ಸು ಮತ್ತು ನಮ್ಮ ಎಲ್ಲ ಒಂದು ಆ, ಸರ್ಕಾರಿ ನೌಕರ ಸಂಘ ಸಂಘ ಎಲ್ಲ ಸಂಘದಿಂದ ಸಂಘ ಎಲ್ಲ ಸೇರಿ ನಾವು ಈ ಕಾರ್ಯಕ್ರಮವನ್ನು ಜಯಗೊಳಿಸಿದ್ವಿ. ಈ ಕಾರ್ಯಕ್ರಮ ಮಾತ್ರ ಅಲ್ಲ, ಬಿ- ಹಲವಾರು ಕಾರ್ಯಕ್ರಮ ಮಾಡ್ತಾರೆ ಸ್ಪೋರ್ಟ್ಸ್ ಎಲ್ಲ. ನಾವೆಲ್ಲ ನಮ್ಮ ಸಂಘ ಎಲ್ಲ ಒಟ್ಟಾಗಿದ್ದು ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ವಿ. ಅದೇ ರೀತಿ ಇವತ್ತೂ ಯಶಸ್ವಿ ಆಯಿತು. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಸೊ ಏಯ್ಟಿ ಇಯರ್ಸ್. ಸೊ ಅವರು ಪ್ರತಿ ವರ್ಷ ಭಾಗವಹಿಸ್ತಾರೆ. Eighty eighty years.
ಅವರು ವಿಕ್ಟರ್ ವಿಕ್ಟರ್ ಮನೋರಾಜ್ ಅಂತ ಗೇರ್ ಶಾಪ್ ಅಲ್ಲಿ ನನ್ನ ಅಂಡರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. B three five one one three one nine zero ಅವರು ಬ್ಯಾಚ್ ನಂಬರ್, ಓಕೆನಾ?
Adrin, okay, come here. ಇಲ್ಲಿ ಕ್ಯಾಶ್ ಪ್ರೈಸ್ ಕೂಡ ಅನೌನ್ಸ್ ಮಾಡಿ ಕೊಡ್ತಾ ಇದ್ದಾರೆ ನೋಡಿ. Five hundred rupees each one. Clap ಮಾಡಿ. First time in K G F two kilometers running ಪುಟಾಣಿ ಮಕ್ಕಳು ಫಸ್ಟ್ ಟೈಮ್ ರೋಟರಿ ಕ್ಲಬ್ ವತಿಯಿಂದ ಟೂ ಕಿಲೋಮೀಟರ್ಸ್ ರನ್ನಿಂಗ್.
ಪರವಾಗಿಲ್ಲ.
ಹೆಸರು ಕ್ಲಬ್ ವತಿಯಿಂದ ಡಾಕ್ಟರ್ ಬಾಬು ಸರ್ ಸ್ಪೆಷಲ್ ಆಗಿ ಅವರಿಗೆ ಟ್ರಾಫಿ ಕೊಡ್ತಾ ಇದ್ದಾರೆ. Give the big round of claps.
ಇದೇ ಫಸ್ಟ್ ನಾವು ಇಷ್ಟು ಚಿಕ್ಕ ಮಕ್ಕಳು ಅವರೇ ವಾಲಂಟಿಯರ್. ನಾನು ಅವ್ರಿಗೆ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ ಅವ್ರ ಪೇರೆಂಟ್ಸ್ಗೆ ಮತ್ತೆ ಆ ಸ್ಕೂಲ್ ಟೀಚರ್ಸ್ ಟೀಚರ್ಸ್ಗೆ ನಾನು ತುಂಬಾ ತುಂಬಾ thanks ಹೇಳ್ತಾ ಇದ್ದೀನಿ.
ಇಷ್ಟು ರೆಡಿ ಆಗಿರಿ. ಗರ್ಲ್ಸ್ ಸೆಕ್ಷನ್ ಪುಟಾಣಿ ಮಕ್ಕಳು two kilometers girls section double zero double one Sanvita first place. Double zero two nine Sadhana ಚೆನ್ನಾಗಿ ಬರ್ಬೇಕು. ಸನ್ವಿತಾ, ನಿಖಿತಾ, ರಕ್ಷಿತಾ, ದರ್ಶಿನಿ, ಹೇಮವರ್ಷಿಣಿ, ಅನ್ವಿತಾ, ನೋವಿಕಾ, ದಕ್ಷಿಕಾ, ವೈದ್ಯ.
ಶ್ರೀ ಆಂಜನೇಯಲು ನಗರಸಭೆ ಆಯುಕ್ತರು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತ.
ಸ್ವಲ್ಪ ಹಿಂದೆ ಹೋದ್ರೆ ನೋಡಿ, ಸ್ವಲ್ಪ ಹಿಂದೆ ಹೋಗಿ ಮಕ್ಕಳು, ಎದ್ದೇಳಪ್ಪ, ಆ ಕಡೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಎಲ್ಲ ಹಿಂದೆ ಹೋಗಿ.
ఇప్పుడు అతను ఆమె చేస్తారు.
ಇದ್ದಾರೆ
ನಾವು ಅವ್ರಿಗೆ ಕೊಡ್ಬೇಕಲ್ವ?
ನಮ್ಮ ಡಾಕ್ಟರ್ ಚಂದಿಲ್ ಸರ್ ಇದ್ದಾರೆ, ಮತ್ತೆ ನಮ್ಮ ಮಹಾವೀರ್ ಜೈನ್ ಕಾಲೇಜ್ ರಾಮಚಂದ್ರಪ್ಪ ಸರ್ ಇದ್ದಾರೆ.
ನೆಕ್ಸ್ಟ್ ಲಿಸ್ಟ್ ಕೊಡಿ. ಸಿಕ್ಸ್ಟೀನ್ ಗರ್ಲ್ಸ್ ರಿಸಲ್ಟ್ ರೆಡಿ ಆಗಿದ್ರೆ ದಯವಿಟ್ಟು ತರಬೇಕಾಗಿ ವಿನಂತಿ. Under sixteen girls.
ಅದು ಆ ಕಡೆ ಈ ಕಡೆ ಬಂದಿರೋರನ್ನ ನಾವು ತಗೊಂಡಿಲ್ಲ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ಒಂದ್ ನಿಮಿಷ, ಅದನ್ನ ಆಮೇಲೆ ಮಾತಾಡೋಣ, ದಯವಿಟ್ಟು ಸುಮ್ಮನೆ ಇರಿ, ಮಾತಾಡೋಣ.
ಕೈ ಅಡ್ಡ ಬರುತ್ತೆ. ನೀವು ನಮಗೆ ಒಂದ್ಸಲ ಕಾಣತ್ತಲ್ವಾ?
ತಿರುಗಿಸು
ಇಪ್ಪತ್ತೇಳು ಎದೆ ಸಂಖ್ಯೆ ಯಶವಂತ್ ಎನ್ ಎಚ್ ಎಂ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ನಲವತ್ತು ನಾಲ್ಕು ನಾಲ್ಕು, ತೃತೀಯ ಸ್ಥಾನ ಇಪ್ಪತ್ತೆರಡು ಅರವತ್ತೊಂಬತ್ತು Lakshmi. Two five double seven Yashwant, double two six six nine Laksh John.
ಎಷ್ಟಂತ
Umpire ತೀರ್ಮಾನವೇ ಅಂತಿಮ ತೀರ್ಮಾನ. ಇಲ್ಲಿ ಇದ್ದಾರೆ. ಇವರೆಲ್ಲರಿಗೂ ಸಹ ರೋಟರಿ ಸಂಸ್ಥೆ KGF ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಬಂದೇ ಇಲ್ಲ ಅಂತ ಹೇಳ್ತಾವ್ರು ನೋಡು.
ಬಹುಮಾನವನ್ನ ಪಡೆದ ವೇದಿಕೆ ಮೇಲೆ ಆಮು ಲಕ್ಷ್ಮೀನಾರಾಯಣ್ ಸರ್, ಅದೇ ರೀತಿ ಈ ಒಂದು KGF ರೋಟರಿ ಸಂಸ್ಥೆಯ ಅಧ್ಯಕ್ಷರು ಬಾಬು ಸರ್, ಅದೇ ರೀತಿ ನರಸಿಂಹಮೂರ್ತಿ ಮತ್ತೆ ಎಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಎಲ್ಲಾ ಶಿಕ್ಷಕ ಮಿತ್ರರು ಮತ್ತೆ ರೋಟರಿ ಸಂಸ್ಥೆಯ ಸದಸ್ಯರು ಈ ಒಂದು ವೇದಿಕೆ ಮೇಲೆ ಇದ್ದಾರೆ.
ಇದೆಲ್ಲ ನಿಂಗೆ ಗೊತ್ತಾಗ್ತಾ ಇರೋದು.
Two five seven five Chaitra, one nine eight zero ತೃತೀಯ ಬಹುಮಾನ ಶ್ರೀವಿದ್ಯಾ.
ಸ್ವಲ್ಪ ಸ್ವಲ್ಪ ಇಲ್ಲ ನೋಡಿ, ಇಲ್ಲ ನೋಡಿ.
ಬಾಲವೆಂಕಟೇಶ ಇಲ್ಲ, ಇಲ್ಲ ನೋಡಿ.
Forty five plus three zero. ಈ ಮೂರು ಮಹಿಳೆಯರು ಅಲ್ಲಿ ಅಲ್ಲಿ ಒಂದು ಒಂದು ನಿಮಿಷ ಮೇಡಮ್. ಈ ಒಂದು ಬಹುಮಾನವನ್ನ ರೋಟರಿ ಸಂಸ್ಥೆ ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ one seven three Y Sunita Andani ಪಡೆದಿದ್ದಾರೆ. ಅವರಿಗೆ ಈ ಒಂದು ರೋಟರಿ ಸಂಸ್ಥೆಯ ವತಿಯಿಂದ ಧನ್ಯವಾದಗಳು. ಅದೇ ರೀತಿ second place three zero six nine Nagarupa, third place zero six zero five Kavitha.
ಮಾಡಿದ್ದಾರೆ. ಕಾರ್ಯದರ್ಶಿ ಉಮೇಶ್, ಖಜಾಂಚಿ ಮಂಜುನಾಥಪ್ಪ, ಆಮು ಲಕ್ಷ್ಮೀನಾರಾಯಣ, ಪ್ರಸಾದ್ ಸಾರು, ಪ್ರಸನ್ನ ಸಾರು, ಜನಾರ್ದನ ಹೋಟೆಲ್ ರಾಮಕೃಷ್ಣ ಅವರು, ಮತ್ತೆ ನಮ್ಮ ಕ್ಯಾಶಿಯರ್ ಇವತ್ತು ಸದ್ಯಕ್ಕೆ ನಿನ್ನೆಯಿಂದ ನಮಗೆ ಕ್ಯಾಶಿಯರ್ ಸುಬ್ರಹ್ಮಣ್ಯ ಸರ್ ಅವರು. ಸೊ ಎಲ್ರಿಗೂ ತುಂಬಾ ಧನ್ಯವಾದಗಳು. ರವಿಚಂದ್ರ ನಾಯ್ಡು, ಮಾಲ್ತೇಶ್ ಅವರು, ಯೋಗೇಂದ್ರಯ್ಯ ಅವರು, ಸೊ ಎಲ್ರಿಗೂ ನಮ್ಮ ರೋಟ್ರ್ಯಾಕ್ಸ್ ಹುಡುಗರು ರಾಹುಲ್ ಮತ್ತೆ S B M J C president ಮತ್ತೆ ಕಮ್ಯುನಿಟಿ ರೋಟ್ರ್ಯಾಕ್ಟ್ ಕಮ್ಯುನಿಟಿ ಕ್ಲಬ್ ಇವರು ಅಧ್ಯಕ್ಷರು. ಸೊ ಹಾಕೋದು ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ನಾನು ಎಲ್ಲ ರೋಟರಿ ಹುಡುಗರನ್ನ, ಇವರು ಮುಂದಿನ ಪ್ರಜೆಗಳು, ಇನ್- ಇವಾಗ ಅವರು ಸರ್ವಿಸ್ ನೋಡ್ತಾ ಇದ್ದಾರೆ, ಮುಂದೆ ಅವರು ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಆ ನಾ ಎಲ್ಲ ರೋಟ್ರ್ಯಾಕ್ಸ್ ಅನ್ನು ನಾನು ಇಲ್ಲಿ ಅಭಿನಂದಿಸ್ತೇನೆ. ಅವ್ರಿಗೆ ನಮ್ಮ ಕ್ಲಬ್ ವತಿಯಿಂದ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇನೆ.